Hi hello friends, welcome to my channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊತೀನಿ ಫ್ರೆಂಡ್ಸ್. ಇವತ್ತು ವಿಭಿನ್ನ ರೀತಿಯ ನೆಕ್ಲೆಸ್ಗಳು ಬಂದಿವೆ. ಸೊ ನಿಮಗೂ ತೋರ್ಸೋಣ ಅದ್ರ ಬಗ್ಗೆ, ಯಾವ್ಯಾವ ರೀತಿಯ ನೆಕ್ಲೆಸ್ ಕಲೆಕ್ಷನ್ ಬಂದಿವೆ, ಡಿಸೈನ್ಸಲ್ಲಿ ಯಾವ ರೀತಿ ವೇರಿಯೇಷನ್ ಇದೆ ಮತ್ತು ಎಷ್ಟು ಗ್ರಾಮಲ್ಲಿ ಸಿಗುತ್ತೆ ಅನ್ನೋದನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋಸ್ಗಳನ್ನ ನೋಡ್ತಾ ಇದ್ದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಾದರೆ ಒಂದಾತನೊಂದು ನೆಕ್ಲೆಸ್ಗಳನ್ನ ನೋಡ್ಕೊಂಬರೋಣ ಫ್ರೆಂಡ್ಸ್. ನಾನೀಗ ತೋರಿಸ್ತಾ ಇರುವಂತಹ necklace only two thousand five hundred ಅಂದರೆ ನೀವು ತಿಳ್ಕೊಬೋದು ಇದು ಬೆಳ್ಳಿಯ ನೆಕ್ಲೆಸ್ ಅಥವಾ ಬೆಳ್ಳಿಯ ಚೌಕರ್ ಅಂತ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಈ ಒಂದು ಚೌಕರು ಸೇಮ್ ಒಂದು ಲಾಂಗ್ ಹಾರದಷ್ಟು ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅನ್ಕೋ ಅಂತ ಹೇಳ್ತಾ ಇದ್ದೀನಿ. ಮೇಯ್ನ್ ಏನಪ್ಪ ಅಂದರೆ, ಸೊ ನೆಕ್ಕಿಗೆ ಫುಲ್ಲು ಚೌಕ್ ಚೌಕು ಥರ ಕುತ್ಕೊಳ್ಳೋದ್ರಿಂದ ತುಂಬ ಒಂದು ಅಟ್ರಾಕ್ಟಿವಾಗಿ ಕಾಣಿಸುತ್ತೆ. ಮತ್ತು ಸ್ಯಾರಿ ವೇರ್ ಮಾಡಿದ್ರೆ ಆ ಒಂದು ಸ್ಯಾರಿಗೆ ಪಕ್ಕ ಈ ಚೌಕರು ತುಂಬ ಲಕ್ಷಣವಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಈ ಚೌಕರು ಬೆಳ್ಳಿಲಿ ಸಿಗ್ತಾ ಇದೆ, ಒನ್ ಗ್ರಾಮ್ ಗೋಲ್ಡ್ ರೂಪದಲ್ಲಿ ದೊರೆಯುತ್ತಿದೆ. ನೀವೇನಾದರೂ ಸೊ ಪರ್ಚೇಸ್ ಮಾಡ್ತೀವಿ ಅಂದರೆ ಸೊ ಎರಡು ಸಾವಿರದ ಐನೂರು ರೂಪಾಯಿಗೆ ಸಿಗ್ತಾ ಇದೆ. ಈ ಡಿಸೈನ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ತಕ್ಕೊಂಡು ಸೇವ್ ಮಾಡ್ಕೊಳ್ಳಿ ಗ್ಯಾಲರಿಲಿ. ಹಾಗೆ ನೋಡಿ, ಚೌಕರಲ್ಲಿ ಬಂದಿರುವಂತಹ ಪೆಂಡೆಂಟ್ ಅಂತೂ ತುಂಬಾ ಎಕ್ಸ್ಟ್ರಾರ್ಡನರಿಯಾಗಿ ಕಾಣಿಸ್ತಾ ಇದೆ. ಸೊ ನೋಡ್ಬೋದು, ಪಿಂಕು ಮತ್ತು ಗ್ರೀನ್ ಕಲರ್ ಕಾಂಬಿನೇಷನಲ್ಲಿ ಚೌಕರ್ದ ಒಂದು ಪೆಂಡೆಂಟು ರೆಡಿಯಾಗಿದೆ. ಸೊ ಮತ್ತು ಆ ಕಡೆ ಈ ಕಡೆ ಲೇಯರ್ ಮತ್ತು ತುಂಬ ದೊಡ್ಡದಾಗಿರೋದ್ರಿಂದ ಸೊ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ ನೆಕ್ಕಿಗೆ ಅಂತಲೇ ಹೇಳ್ಬೋದು. ನಿಮಗೇನಾದರೂ ಈ ರೀತಿಯ ಒಂದು ಚೌಕಾರು ಪರ್ಚೇಸ್ ಮಾಡ್ತೀವಿ ಅಂದರೆ ಸೊ ನನಗೆ ಕಮೆಂಟ್ಸ್ ಮೂಲಕ ನೀವು ತಿಳಿಸ್ಬೋದು. ನಾನು ಕಮೆಂಟ್ಸ್ ಮೂಲಕ ನಿಮಗೆ ಎಲ್ಲಿ ಸಿಗುತ್ತೆ ಮತ್ತು ಎಲ್ಲ ಒಂದು ಫುಲ್ ಡೀಟೇಲ್ಸ್ನ ನಾನು ತಿಳಿಸ್ತೀನಿ. ಹಾಗೆ ನೀವೇನಾದರೂ ಪರ್ಚೇಸ್ ಮಾಡ್ತೀವಿ ಅಂದರೆ ಸೊ ನಾನು ಶಾಪ್ ಅಡ್ರೆಸ್ನ ಮೆನ್ಷನ್ ಮಾಡಿದ್ದೀನಿ. ಹಾಗೆ ಸ್ಕ್ರೀನ್ ಮೇಲೆ ನಂಬರು ಸಹ ಕೊಡ್ತೀನಿ. ಆ ನಂಬರ್ಗೆ ನೀವು ಕರೆ ಮಾಡೋದ್ರ ಮೂಲಕ ಸೊ ನೀವು ಇದು ಆನ್ಲೈನ್ ಮೂಲಕ ತರಿಸ್ಕೊಬೋದು ಅಂತ ಹೇಳ್ತಾ ಇದ್ದೀನಿ. ಬರೀ ಟೂ ತೌಸಂಡ್ ಫೈವ್ ಹಂಡ್ರೆಡ್ಗೆ. ಹಾಗಾದರೆ ಬನ್ನಿ, ಮತ್ತೊಂದು ನೆಕ್ಲೆಸ್ ತೊಗೊಂಬಂದೆ. ಸೊ ಒಂದು ಎರಡು ಮೂರು ಗ್ರಾಮಲ್ಲಿ ದೊರೆಯುವಂತಹ ನೆಕ್ಲೆಸ್ಗಳನ್ನ ನೋಡಿದ್ದೀರಾ. ಹಾಗೆ ಇಲ್ಲಿ ಸೊ ತೋರಿಸ್ತಾ ಇರುವಂಥ ಈ ಸಿಂಪಲ್ ನೆಕ್ಲೆಸ್ ಬಂದು ಎಷ್ಟು ಬೆಲೆಯಿಂದ ರೆಡಿಯಾಗಿದೆ ಅಂದರೆ one lakh seventy four thousand sorry one lakh seven thousand four ಫಿಫ್ಟಿಗೆ so ready ಆಗಿದೆ. ತುಂಬಾ ಚೆನ್ನಾಗಿದೆ ಈ ಒಂದು ನೆಕ್ಲೆಸ್ಸು, ಸಿಂಪಲಾಗಿದೆ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ನೆಕ್ಲೆಸ್ನ ಅಂತ. ಸೊ ಯಾವುದೇ ರೀತಿಯ ಓವರಾಗಿ ನೆಕ್ಲೆಸ್ ರೆಡಿ ಆಗಿಲ್ಲ, ತುಂಬ ಸಿಂಪಲ್ ಲೇಯರಲ್ಲಿ ರೆಡಿ ಆಗಿರುವಂತಹ ನೆಕ್ಲೆಸ್ಸು. ಗ್ರೀನ್ ಮತ್ತು ರೆಡ್ ಕಲರ್ ಕಾಂಬಿನೇಷನ್ ಸ್ಟೋನ್ನ ಫಿಕ್ಸ್ ಮಾಡಿದ್ದಾರೆ. ಮತ್ತು ನೀವು ನೋಡ್ಬೋದು ಡಿಸೈನ್ಸಲ್ಲಿ ತುಂಬಾ ಸಿಂಪಲಾಗಿದೆ ಡಿಸೈನ್ಸು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೆಕ್ಲೆಸ್ ಅಂತ. ಮತ್ತು ನಿಮ್ಗೆ ಏನಾದರೂ ಈ ರೀತಿಯ ನೆಕ್ಲೆಸ್ನ ನೀವು ಪರ್ಚೇಸ್ ಮಾಡ್ತೀವಿ ಅಂದರೆ ಒನ್ ಗ್ರಾಮ್ ಗೋಲ್ಡಲ್ಲೂ ನೀವು ತೊಗೊಬೋದು. ಇಲ್ಲ ಒನ್ ಗ್ರಾಮ್ ಗೋಲ್ಡಲ್ಲಿ ಆಗಲ್ಲ ಅಂದರೆ ಸೊ ನೀವು ವಾಟ್ಸಪ್ ಮೂಲಕ ನಾನು ನೋಡಿ ನಂಬರ್ ತೋರಿಸ್ತಾ ಇದ್ದೀನಿ, ಆ ನಂಬರ್ ಮೂಲಕ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು ಅಂತಲೇ ಹೇಳ್ತೀನಿ. ಕೆಲವರು ಈ ರೀತಿಯ ಒಂದು ನೆಕ್ಲೆಸ್ನ ನೋಡಿ ಸೊ ಚಿನ್ನದಲ್ಲೂ ಸಹ ತೊಗೊಂಡು ಮಾಡಿಸ್ಕೊಳ್ಳೋರು ಜಾಸ್ತಿ ಆಗಿದ್ದಾರೆ. ಸೊ ಹಾಗೆ ಸ್ಕ್ರೀನ್ ಮೇಲೆ ನಾನು ಎಲ್ಲ ಒಂದು ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡಿದ್ದೀನಿ ನೋಡಿ. ಅದ್ರದ್ದು ಒಂದು ಸ್ಪೆಷಾಲಿಟಿ ಆಗಿರ್ಬೋದು, ವೆಯ್ಟ್ ಆಗಿರ್ಬೋದು, ಮತ್ತು ಅದ್ರದ್ದು ಎಕ್ಸ್ಟ್ರಾ ಏನಿರುತ್ತೆ ಅಂದರೆ ಯಾವ್ಯಾವ ರೀತಿಯ ಒಂದು ವರ್ಕ್ ಮಾಡಿದರೆ ಎಲ್ಲನೂ ಸಹ ಸ್ಕ್ರೀನ್ ಮೇಲೆ ಗೂಗಲ್ ಮ್ಯಾಪಲ್ಲೂ ಸಹ ಲಿಂಕ್ ಕಳಿಸಿದ್ದೀನಿ. ನಿಮಗೆ ಇಷ್ಟ ಆದರೆ ಒಂದು ಸಲ ನೀವು ಶಾಪ್ ಮಾಡಿ ನೋಡಿ ಅಂತ ಹೇಳ್ತಾ ಬನ್ನಿ ಮತ್ತೊಂದು ಕಲೆಕ್ಷನ್ ಬಗ್ಗೆ ತಿಳ್ಕೊಂಬರೋಣ. ಈ ಪುಟಾಣಿ ನೆಕ್ಲೆಸು ನೀವು ನೋಡ್ಬೋದು, ಎಷ್ಟು ಗ್ರಾಮಲ್ಲಿ ರೆಡಿ ಆಗಿದೆ, ಇಷ್ಟು ಚಿಕ್ಕದಾಗಿದೆ ನೆಕ್ಲೆಸು ಅನ್ನೋರಿಗೆ. ಸೊ ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳಿದ್ದಾರೆ, ಅವ್ರಿಗೆ ನಾವು ಪುಟಾಣಿದೊಂದು ನೆಕ್ಲೆಸ್ ಮಾಡಿಸ್ಬೇಕು, ಇಲ್ಲ ನಾವು ಅಷ್ಟೇ ಒಂದು ಐದು ಗ್ರಾಮು ಹತ್ತು ಗ್ರಾಮ್ ಒಳಗೆ ನಾವು ನೆಕ್ಲೆಸ್ ತೊಗೊಬೇಕು ಅನ್ನೋರಿಗೆ ಈ ವಿಡಿಯೋ ನಾನು ಸೊ ಪ್ಲೇ ಮಾಡ್ತಾಯಿದ್ದೀನಿ. ಯಾಕಂದರೆ ಅಂಥವ್ರಿಗೆ ಈ ಒಂದು ವಿಡಿಯೋ ತುಂಬಾ ಹೆಲ್ಪ್ ಆಗುತ್ತೆ. ತುಂಬ ಒಂದು ಐದು ಗ್ರಾಮೇ ಒಳಗೆ ರೆಡಿ ಆಗಿರುವಂತಹ ನೆಕ್ಲೆಸ್ ಅಂದರೆ ಐದು ಗ್ರಾಮ್ ಮೇಲ್ ಮಾಡಿದ್ದಾರೆ. ಸೊ ನೀವು ನೋಡ್ಬೋದು ತುಂಬಾ ಸಿಂಪಲಾಗಿ ಇದೆ. ನೀವು ಲೇಯರ್ ಮೇಲೆ ಫಸ್ಟು ಹೇಳ್ತಾ ಇದ್ದೀನಿ, ಲೇಯರ್ ನೋಡಿ ಯಾವ ರೀತಿ ಬಂದಿದೆ, ಎಷ್ಟು ಪ್ಲಾಟಿನಮ್ ಥರ ಕಾಣಿಸ್ತಾ ಇದೆ ಅಲ್ವಾ, ಅಷ್ಟು ಫ್ಲಾಟಾಗಿ ಕಾಣಿಸ್ತಿದೆ. ಸಾರಿ, ಫ್ಲಾಟಾಗಿರೋದ್ರಿಂದ ತುಂಬಾ ಸಿಂಪಲ್ಲು. ಸೊ ಒನ್ ಗ್ರಾಮ್ ಎರಡು ಗ್ರಾಮಲ್ಲಿ ರೆಡಿಯಾಗಿರುವಂತಹ ಸೊ ಲೇಯರು. ಪೆಂಡೆಂಟ್ ಅಂತೂ ತುಂಬಾ ಚೆನ್ನಾಗಿದೆ. ನೀವು ನೋಡ್ಬೋದು ಪೆಂಡೆಂಟಲ್ಲಿ ಸೊ ಲೀವ್ಸು, ಜೇಡ ವರ್ಕು, ಮತ್ತು ಅದರಲ್ಲಿ ಏನಪ್ಪ ಅಂದರೆ ಲೋಲಾಕ್ ಸಿಸ್ಟಮಲ್ಲಿ ಪಿಂಕ್ ಮತ್ತು ಗ್ರೀನ್ ಕಲರ್ದು ಸ್ಟೋನು ಸ ಇದು ಕೊಟ್ಟಿದ್ದಾರೆ. ಏನು ಹವಳ ಪರ್ಲ್ ಯೂಸ್ ಮಾಡಿ ಮಾಡಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಒಂದು ರೀತಿಯ ಒಂದು ಐದು ಗ್ರಾಮಲ್ಲಿ ರೆಡಿ ಆಗಿರುವಂಥ ನೆಕ್ಲೆಸ್ಸು ಹತ್ತು ಗ್ರಾಮ್ಗೂ ಸಹ ನೀವು ಮಾಡಿಸ್ಕೊಬೋದು ಇದೇ ರೀತಿಯ ಒಂದು ಡಿಸೈನ್ಸಲ್ಲಿ. ಏನಾದರೂ ನಿಮ್ಮ ಮನೇಲಿ ಪುಟ್ ಪುಟಾಣಿ ನಿಮ್ಮ ಮಕ್ಕಳಿದ್ರೆ, ಅಂದರೆ ಪುಟಾಣಿ ಅಂದರೆ ನಿಮ್ಮ ಮಕ್ಳಿಗೆ ನೀವು ಕಡಿಮೆ ಒಂದು ಗ್ರಾಮಲ್ಲಿ, ಅಂದರೆ ತುಂಬ ಜಾಸ್ತಿ ಗ್ರಾಮ್ ಹಾಕಿ ಮಾಡಿಸಿದ್ರೆ ಕೆಲವು ಮಕ್ಕಳು ಸೊ ಹಾಕ್ಕೊಳ್ಳಲ್ಲ. ಯಾಕಂದರೆ ಹೆವಿ ಮೊದಲೇ ರ್ಯಾಷಸ್ ಇರೋದ್ರಿಂದ ಅಂಥವ್ರ ಮಕ್ಕಳು ಈ ಥರ ಒಂದು ಓವರ್ ನೆಕ್ಲೆಸ್ನ ಹಾಕ್ಕೊಳ್ಳೋದ್ರಿಂದ ಹಾಕ್ಕೊಳ್ಳಲ್ಲ ಅಂತ ಹೇಳ್ತಾರಲ್ಲ, ಅಂಥವ್ರು ಅವ್ರಿಗೆ ಇಂಥ ಒಂದು ಸಿಂಪಲ್ ನೆಕ್ಲೆಸ್ಸು ತುಂಬಾ ಯೂಸ್ ಆಗುತ್ತೆ, ಸಿಂಪಲಾಗೂ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಈ ಪುಟಾಣಿಯಲ್ಲಿ ಒಂದು ನೆಕ್ಲೆಸ್ಸು ಸಿಂಪಲ್ ಫಂಕ್ಷನ್ಸ್ಗೆ ತುಂಬ ಚೆನ್ನಾಗಿರುತ್ತೆ. ಪರ್ಚೇಸ್ ಮಾಡೋದನ್ನ ಮರಿಬೇಡಿ. ಬನ್ನಿ ಮತ್ತೊಂದು ನೆಕ್ಲೆಸ್ ಬಗ್ಗೆ ತಿಳಿಸ್ತೀನಿ ಫ್ರೆಂಡ್ಸ್. ಈ ಒಂದು ನೆಕ್ಲೆಸ್ ಅಂತೂ ತುಂಬಾ ಎಕ್ಸ್ಟ್ರಾ ಆರ್ಡಿನರಿ ಕಾಣಿಸ್ತಾ ಇದ್ದೀನಿ ಕಾಣಿಸ್ತಾ ಇದೆ ಅಂತಲೇ ಹೇಳ್ಬೋದು. ತುಂಬಾ ಗೋಲ್ಡಲ್ಲಿ ರೆಡಿ ಆಗಿದೆ. ನೀವು ನೋಡ್ಬೋದು ಡಿಸೈನ್ಸ್ನ ಫಸ್ಟ್ ಹೇಳ್ತಾ ಇದ್ದೀನಿ. ಸೊ ಲೆಫ್ಟ್ ರೈಟ್ ಡಿಸೈನ್ಸಲ್ಲಿ ಒಂದು ಎಲಿಫೆಂಟ್ ಡಿಸೈನ್ಸ್ ಕೊಟ್ಟಿದ್ದಾರೆ, ಎಷ್ಟು ಚೆನ್ನಾಗಿದೆ. ಎಲಿಫೆಂಟ್ ಡಿಸೈನ್ಸಲ್ಲಿ ಪಿಕಾಕ್ ವರ್ಕ್ ಥರ ಕಾಣಿಸ್ತಾ ಇದೆ. ಮತ್ತು ಪೆಂಡೆಂಟಲ್ಲಿ ಸೊ ಗೋಲ್ಡ್ ಸ್ಟೋನ್ ಅಂದರೆ ಗೋಲ್ಡು ಮಣಿಯಲ್ಲಿ ಮಾಡಿದ್ದಾರೆ. ಎಲ್ಲದರಲ್ಲೂ ಸಹ ಪರ್ಲ್ ಯೂಸ್ ಮಾಡಿದ್ರು. ಸೊ ಇದರಲ್ಲಿ ಫುಲ್ಲು ಗೋಲ್ಡ್ ಇರೋದ್ರಿಂದ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಈ ಒಂದು ನೆಕ್ಲೆಸು ಎಲ್ಲಿ ಸಿಗುತ್ತೆ, ಎಷ್ಟು ಗ್ರಾಮಲ್ಲಿ ಸಿಗುತ್ತೆ ಅನ್ನೋರಿಗೆ ಫಸ್ಟ್ ಆಫ್ ಆಲ್ ನಾನು ಸ್ಕ್ರೀನ್ ಮೇಲೆ ನಂಬರ್ ಪ್ಲೇ ಮಾಡಿದ್ದೀನಿ. ಆ ನಂಬರ್ ಕರೆ ಮಾಡಿದ್ರೆ ಸೊ ನೀವು ಎಲ್ಲಿದೆ ಶಾಪು ಅನ್ನೋದನ್ನ ನಾವು ಎಲ್ಲನೂ ಸಹ ಸ್ಕ್ರೀನ್ ಮೇಲೆ ತೋರಿಸಿದ್ದೀನಿ ನೋಡಿ. ಕರೆ ಮಾಡೋದನ್ನ ಮರಿಬೇಡಿ.
ಫ್ರೆಂಡ್ಸ್, ಬನ್ನಿ ಮತ್ತೊಂದು ನೆಕ್ಲೆಸ್ ತೊಗೊಂಬಂದೆ. ಜನ್ ಧನಲಕ್ಷ್ಮಿ ಜ್ಯುವೆಲರ್ಸ್ ಮಳವಳ್ಳಿಯವ್ರ ಕಡೆಯಿಂದ ಆಫರ್ ಬಿಟ್ಟಿದ್ದಾರೆ. ಈ ಒಂದು ನೆಕ್ಲೆಸ್ಸು ಏಳು ಗ್ರಾಮ್ಗೆ ರೆಡಿಯಾಗಿದೆ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದಾರೆ. ವೆಯ್ಟಲ್ಲಿ ಏನಾದರೂ ಡಿಫ್ರೆನ್ಸ್ ಕಾಣುತ್ತೆ ಅಂದ್ಬಿಟ್ಟು ಸೊ ನಿಮ್ಮ ಮುಂದೆನೇ ವೆಯ್ಟ್ ಮಾಡಿ ತೋರಿಸ್ತಾ ಇದ್ದೀವಿ. ಎಷ್ಟು ಗ್ರಾಮ್ ಇರ್ಬೋದು ನೋಡಿ ಫ್ರೆಂಡ್ಸ್. ಈಗ ನೆಕ್ಲೆಸ್ನ ನಾನು ಇಡ್ತಾ ಇದ್ದೀನಿ, ಎಷ್ಟು ಗ್ರಾಮ್ ಬರುತ್ತೆ ಅನ್ನೋದನ್ನ ನೀವು ಒಂದು ಸಲ ನೋಡ್ಬೋದು. ತುಂಬಾ ಚೆನ್ನಾಗಿದೆ ನೆಕ್ಲೆಸ್ಸು. ನೀವು ನೋಡಿ ಅಲ್ಲಿ ಎಷ್ಟು ಗ್ರಾಮ್ ಇದೆ ಅಂದ್ಬಿಟ್ಟು ಸೆವೆನ್ ಪಾಯಿಂಟ್ ಟೂ ಗ್ರಾಮಲ್ಲಿ ರೆಡಿಯಾಗಿರುವಂತಹ ಈ ನೆಕ್ಲೆಸ್ಸು ಮೇಯ್ನ್ ಕಂಟೆಂಟು ಪಿಂಕ್ ಮತ್ತು ವೈಟ್ ಕಲರ್ ಪರ್ಲ್ ಯೂಸ್ ಮಾಡಿ ಪೆಂಡೆಂಟ್ನ ರೆಡಿ ಮಾಡಿದ್ದಾರೆ. ಅದರಿಂದ ತುಂಬ ತುಂಬ ಅಟ್ರಾಕ್ಟಿವಾಗಿ ಕಾಣಿಸುತ್ತೆ. ಆ ಪೆಂಡೆಂಟು ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಮುದ್ದಾಗಿ ಕಾಣಿಸ್ತಾ ಇದೆ. ಮತ್ತು ಸುತ್ತಲೂ ಸಹ ಮಹಾಲಕ್ಷ್ಮಿಯ ಪೆಂಡೆಂಟ್ನ ಸೊ ಜೋಡಣೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ವೈಟ್ ಕ ವೈಟ್ ಕಲರ್ ಪರ್ಲ್ ಯೂಸ್ ಮಾಡಿರೋದ್ರಿಂದ ತುಂಬಾ ಚೆನ್ನಾಗಿದೆ. ಈ ಒಂದು ನೆಕ್ಲೆಸ್ಸು ಏಳು ಗ್ರಾಮಲ್ಲಿ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಒಂದು ಪುಟಾಣಿ ಫಂಕ್ಷನ್ಗಾಗಿರ್ಬೋದು, ದೊಡ್ಡ ಫಂಕ್ಷನ್ಗಾಗಿರ್ಬೋದು, ಈ ರೀತಿಯ ಒಂದು ನೆಕ್ಲೆಸ್ನ ಯೂಸ್ ಮಾಡೋದ್ರ ಮೂಲಕ, ಹಾಕೊಳ್ಳೋದ್ರ ಮೂಲಕ ಒಂದು ಎಕ್ಸ್ಟ್ರಾ ಒಂದು ಲುಕ್ ಅಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೆಕ್ಲೆಸ್ ಅಂದರೆ ಅಷ್ಟು ಮುದ್ದಾಗಿದೆ. ಎಲ್ಲಿ ಸಿಗುತ್ತಪ್ಪ ಶಾಪು ಅನ್ನೋರಿಗೆ, ಸೊ ಧನಲಕ್ಷ್ಮಿ ಜ್ಯುವೆಲರ್ಸ್ ಮಳವಳ್ಳಿಯಲ್ಲಿ ಬರುತ್ತೆ ಅವರ ಒಂದು ಶಾಪು. ಸೊ ನೀವು ಏನಾದರೂ ಪರ್ಚೇಸ್ ಮಾಡ್ತೀವಿ ಅಂದರೆ ನಾನು ನಂಬರ್ ಸಹ ಕೊಟ್ಟಿದ್ದೀನಿ ಸ್ಕ್ರೀನ್ ಮೇಲೆ. ನಂಬರ್ಗೆ ಕರೆ ಮಾಡಿಕೊಂಡು ಸೊ ನೀವು ಆರಾಮಾಗಿ ಏಳರಿಂದ ಹತ್ತು ಗ್ರಾಮ್ ಒಳಗೂ ಸಹ ಈ ರೀತಿಯ ನೆಕ್ಲೆಸ್ನ ಮಾಡಿಸ್ಕೊಬೋದು ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಹತ್ತು ಗ್ರಾಮ್ಗೆ ಮಾಡಿಸ್ಕೊಂಡ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಎಷ್ಟು ದೊಡ್ಡದಾಗಿದೆ ನೋಡಿ. ಇಷ್ಟ ಆದರೆ ನನಗೆ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಅಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. Take care, bye.